ಬೇಕೇ ಬೇಕು.
ಸತ್ತಾನಪ್ಪ ಸತ್ತಾನು, ಸಿದ್ದರಾಮಯ್ಯ ಸತ್ತಾನು, ಸತ್ತಾನಪ್ಪ ಸತ್ತಾನು, ಸಿದ್ದರಾಮಯ್ಯ ಸತ್ತಾನಪ್ಪ ಸತ್ತಾನು. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಸರ್ಕಾರಕ್ಕೆ ಸರ್ಕಾರ ಒಳ ಮೀಸಲಾತಿ ಹೋರಾಟಕ್ಕೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಗಳಿಗೆ. ಕೇವಲ ಒಂದು ಬೇಡಿಕೆಯನ್ನ ಇಟ್ಕೊಂಡು ಒಂದು ಸಮುದಾಯ ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡುತ್ತೆ, ಜೀವಗಳನ್ನ ಕೊಡುತ್ತೆ, ಜೀವನಗಳನ್ನ ಬಲಿ ಮಾಡುತ್ತೆ ಅಂತಂದ್ರೆ ಅಂತದ್ದೊಂದು ಆಗ್ರಹವನ್ನು ಈಡೇರಿಸೋದಕ್ಕೂ ಕೂಡ ಸಾಧ್ಯ ಆಗದಿರುವಂತಹ ಈ ಅಸಹಾಯಕ ಸರ್ಕಾರಗಳಿಗೆ, ಮಾನಗೇಡಿ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಮೂವತ್ತೈದು ವರ್ಷ ಮೂವತ್ತೈದು ವರ್ಷ ಒಂದು ಬೇಡಿಕೆಗೆ ಹೋರಾಟ ಮಾಡೋದು ಎಂತ ನಾಚಿಕೆಗೇಡು ಸಂಗತಿ. ಅದೇ ಸಮಯಕ್ಕೆ ನಾವು ಹೆಮ್ಮೆ ಪಡಬೇಕಾಗಿರೋದು ಅಂತಂದ್ರೆ, ಮೂವತ್ತು ವರ್ಷಗಳಾದರೂ ಕೂಡ ತನ್ನ ಪಟ್ಟನ್ನು ಬಿಡದೆ ಹೋರಾಟ ಮಾಡ್ಕೊಂಡ್ರಲ್ಲ ಆ ನನ್ನ ಹಿರಿಯರಿಗೆ ಮತ್ತು ಇವತ್ತು ಮಾಡುವಂತ ಕೂಡ ನಾವು ಸೆಲ್ಯೂಟ್ ಹೇಳಲೇಬೇಕು. ಮೂವತ್ತು ವರ್ಷ ಆದ್ರು. ಸ್ನೇಹಿತರೆ, ನಮ್ಮ ಪಾದಯಾತ್ರೆ ಮತ್ತೊಂದು ಮೊದಲು ಈಗಾಗಲೇ ನಾವು ಕ್ರಾಂತಿಕಾರಿಯಾದಂತಹ ಪಾದಯಾತ್ರೆ ಅಂತ ಎರಡನೇ ತಾರೀಕು ಅನೌನ್ಸ್ ಮಾಡಿ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ತಿಳಿಸಿ, ಬೆಂಗಳೂರಿನ ಕಮಿಷನರ್ಗೆ ತಿಳಿಸಿ, ಆಯಾ ಜಿಲ್ಲೆಗಳ ಎಸ್ ಪಿಗಳಿಗೆ, ಐಜಿಗಳಿಗೆ ತಿಳಿಸಿ ನಾವು ಈ ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ದೀವಿ. ನಾವು ಪ್ರೆಸ್ ಮೀಟಲ್ಲಾಗಲಿ ಅಥವಾ ನಮ್ಮ ಭಾಷೆಗಳಲ್ಲಾಗಲಿ ಹೇಳದೆ ಇರುವಂತಹ ಯಾವುದೇ ಹೊಸದನ್ನು ನಾವು ಮಾಡ್ತಾ ಇಲ್ಲ, ಮಾಡೋದಿಲ್ಲ. ನಮ್ಮಿಂದ ಕಿಂಚಿತ್ತಾದ್ರೂ ಒಂದು ಸೂಚಿಯ ಮೊನೆಯಷ್ಟು ಕಾನೂನು ಭಂಗ ಆದ್ರೂ ಕೂಡ ಪೊಲೀಸರು ಕ್ರಮ ತಗೊಳ್ಳೋಕೆ ಸ್ವತಂತ್ರ ತಗೊಳ್ಳಿ. ಈಗ ಈ ಒಂದು ಸರ್ಕಾರದ ಶವಯಾತ್ರೆ ಮಾಡೋದಕ್ಕೆ ಪೊಲೀಸರು ಎಫ್ಐಆರ್ ಮಾಡ್ತೀವಿ ಅಂತ ಮಾತಾಡ್ತಾರೆ. ಸಂತೋಷ ಮಾಡಬೇಕು ಕೂಡ, ಅವರ ಕರ್ತವ್ಯ ಅವ್ರು ಮಾಡಿ. ಸರ್ಕಾರದ ಶವಯಾತ್ರೆ ಮಾಡಿದ ಕೂಡಲೇ ತಮಗೆ ಇಷ್ಟು ನೋವು, ಇಷ್ಟು ಆಕ್ರೋಶ ಆಗೋದಾದ್ರೆ ಒಂದ್ ನಾಲ್ಕು ಉದಾಹರಣೆ ಕೇಳಿಸ್ಕೊಳ್ಳಿ. ಈ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಬರ್ತಾ ಇದ್ದಂತಹ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ನನ್ನ ಆರು ಜನ ಸ್ನೇಹಿತರು ಜೀವಂತವಾಗಿ ಶವವಾದರು. ನಿಮಗೆ ಕೇವಲ ಅಣುಕು ಶವಯಾತ್ರೆ ನೋಡಿ ಕೋಪ ಬರೋದಾದ್ರೆ ಆ ಆರು ಜನ ನನ್ನ ಸಹೋದರ ಪ್ರಾಣ ಕಳ್ಕೊಂಡ್ರಲ್ಲ, ನಮಗೆ ಎಷ್ಟು ಕೋಪ, ಎಷ್ಟು ನೋವಾಗಬೇಕು ಯೋಚನೆ ಮಾಡಿ. ಕೇವಲ ಈ ಶವಯಾತ್ರೆಯನ್ನು ನೋಡಿ ನಿಮಗೆ ಕೋಪ ಬರೋದಾದ್ರೆ ಮೂವತ್ತೈದು ವರ್ಷಗಳಲ್ಲಿ ಅದೆಷ್ಟು ಜನರ ಬದುಕು ಬೀದಿಗೆ ಬಂದು ಈ ಹೋರಾಟಕ್ಕೋಸ್ಕರ ಅದು ಯೋಚನೆ ಮಾಡಿ. ತುಮಕೂರಿನ ಪಾರ್ಥಸಾರಥಿಯವರು ಇಡೀ ತಮ್ಮ ಜೀವಮಾನವನ್ನ ಈ ಒಳ ಮೀಸಲಾತಿ ಹೋರಾಟಕ್ಕೆ ಮುಡುಪಿಟ್ಟು ತೀರ್ಕೊಂಡ್ಬಿಟ್ರು. ಬೆಂಗಳೂರಿನ ಸಿ ಕೆ ಜಯರಾಮ್ ಅವರು ತನ್ನ ಜೀವನದ ನಲವತ್ತು ವರ್ಷಗಳ ಕಾಲ ಒಳ ಮೀಸಲಾತಿ ಹೋರಾಟ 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 ಅಂತ ಹೇಳ್ತಾರೆ ಪ್ರಾಣ ಬಿಟ್ಟರು. ನಿಮಗೆ ಕೇವಲ ಅಣಕು ಶವಯಾತ್ರೆ ನೋಡಿ ಹೊಟ್ಟೆ ಉರಿಯೋದಾದ್ರೆ ಈ ನನ್ನ ಸಮುದಾಯದ ನನ್ನ ಬಂಧುಗಳನ್ನ ನಾನು ಕಳ್ಕೊಂಡು ಅವರ ಹೆಣಗಳನ್ನ ಈ ಕಣ್ಣಲ್ಲಿ ನೋಡಿ ನಮ್ಮ ರಕ್ತ ಇನ್ನೆಷ್ಟು ಕುದಿಬೇಕು ನೀವು ಯೋಚನೆ ಮಾಡಿ. ಒಂದು ಮಾನಗೇಡಿ ಸರ್ಕಾರ, ಒಂದು ನರಸತ್ತ ಸರ್ಕಾರ, ಒಂದು ಅಸಹಾಯಕ ಸರ್ಕಾರ ನಮ್ಮ ಮೂವತ್ತೈದು ವರ್ಷಗಳ ಹೋರಾಟವನ್ನ ಕಡೆಗಣಿಸ್ಕೊಂಡೇ ಬರ್ತಾ ಇದೆ. ಅದನ್ನ ಪರಿಗಣಿಸಲ್ಲ ಅಂತಂದ್ರೆ ನಾವು ಏನು ಮನುಷ್ಯರು ಅನ್ಕೊಂಡಿಲ್ಲ, ಅದು ಏನು ಅನ್ಕೊಂಡಿದ್ದೀವಿ? ಆಂಧ್ರದ ಮಂದಕೃಷ್ಣ ಮಾದಿಗವರು ತನ್ನ ಜೀವನದ ನಲವತ್ತು ವರ್ಷಗಳನ್ನ ಈ ಒಳ ಮೀಸಲಾತಿಗೋಸ್ಕರ ಕಳೆದು ಇವತ್ತಿಗೂ ಕೂಡ ಗುಡಿಸಿದಂತ ಒಂದು ಬಾಡಿಗೆ ಮನೆ ವಾಸ ಮಾಡ್ತಾ ಇದ್ದಾರೆ. ನಮಗೆ ಎಷ್ಟು ನೋವು ಬರಬೇಕು? ಕೇವಲ ಸಿದ್ದರಾಮಯ್ಯ ಶವಯಾತ್ರೆಗೆ ಪೊಲೀಸರಿಗೆ ಎಷ್ಟು ಕೋಪ ಬರೋದಾದ್ರೆ, ಇಷ್ಟು ಎಫ್ I R ಹಾಕೋದಾದ್ರೆ, ನೀವುಗಳು ಈ ನಾಗರಿಕ ಸಮಾಜದ ಹಕ್ಕನ್ನು ಕೊಡಲಾರ್ದೆ ಮೂವತ್ತೈದು ವರ್ಷಗಳಿಂದ ಸಾಯಿಸ್ತಾ ಇರುವಂತಹ ಈ ಸರ್ಕಾರಗಳ ಮೇಲೆ ಎಷ್ಟು ಎಫ್ I R ಹಾಕ್ಬೇಕಾಗಿತ್ತು? ನೀವು ಎಷ್ಟು ಎಫ್ I R ಹಾಕ್ಬೇಕಾಗಿತ್ತು? ಹಾಕಿದ್ದೀರಾ? ಹಾಕಲ್ಲ. ಇದು ವ್ಯವಸ್ಥೆ. ಒಂದು ಮಾತನ್ನ ತಮಗೆ ನಾನು ಸ್ಪಷ್ಟವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಎಫ್ I R ಮಾತ್ರ ಅಲ್ಲ, ನೀವು ಗುಂಡಿಟ್ಟರೂ ಕೂಡ ಈ ಒಳ ಮೀಸಲಾತಿಯ ಹೋರಾಟದ ಹಿಂದೆ ತೆಗೆಯುವಂತ ಮಾತೇ ಇಲ್ಲ. ಒಳ ಮೀಸಲಾತಿ ಹೋರಾಟದ ಹಿಂದೆ ತೆಗೆಯುವಂತ ಮಾತೇ ಇಲ್ಲ. ನಾವು ಮನೆಯಿಂದ ಬರ್ಬೇಕಾದ್ರೆ ಮನೆಯಲ್ಲಿ ಮಾತು ಕೊಟ್ಟು ಬಂದಿದ್ದೀವಿ, ಒಳ ಮೀಸಲಾತಿಗೆ ಹೋದಾದ್ರೂ ಶಿವಮೊಗ್ಗ ಬರ್ತೀವಾ ಇಲ್ಲ ನಮಗೆ ಗೊತ್ತಿಲ್ಲ ಅಂತ. ನಾವು ಯಾವುದೇ ರೀತಿಯಾದಂತಹ ತ್ಯಾಗಕ್ಕೆ ಸಿದ್ಧವಾಗಿಲ್ಲ ನೀವು ಅನ್ಕೊಂಡು ನಾನು ಅನ್ಕೋತೀನಿ. ಬಹುಶಃ ಹರಿಹರದಿಂದ ಇಲ್ಲಿವರೆಗೂ ಕೂಡ ನಾವು ರಕ್ತದಾನ ಮಾಡ್ಲಿ, ನಮ್ಮ ಚಳಿಯ ಇಟ್ಕೊಳ್ಳಿ, ನಾವು ಎಂತೆಂತ ಕ್ರಾಂತಿಕಾರಿಯಾದ ಮಾರ್ಗವನ್ನು ಅನುಸರಿಸಬೇಕು ಕೂಡ ಪೊಲೀಸರು ನಮಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಈಗ ನಾನು ಈ ಆರೋಪವನ್ನು ಪೊಲೀಸರ ಮೇಲೆ ಮಾಡಲ್ಲ. ಆಡಳಿತ ಸರ್ಕಾರ ನಮ್ಮ ಪಾದಯಾತ್ರೆಯಿಂದ ಬೆಚ್ಚಿ ಬಿದ್ದಿದೆ. ಇದರ ಎಫೆಕ್ಟ್ ಎಲ್ಲ ಆಗುತ್ತೆ ಅಂತ ಪೊಲೀಸರ ಮೂಲಕ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಇದು ಬೇಡ. ನಾವು ಕಾನೂನುಬದ್ಧವಾಗಿ ಶಾಂತಿಯುತವಾಗಿ ನಮಗೆ ನಾವು ಶಿಕ್ಷೆ ಕೊಟ್ಕೊಳ್ತಾ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆಯನ್ನು ದಾಖಲೆ ಮಾಡ್ತಾ ಹೋಗ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಡಿ. ನೀವು ಕಾನೂನನ್ನು ಮೀರಿ ನಮ್ಮನ್ನ ತಡೆಯುವಂತ ಪ್ರಯತ್ನ ಮಾಡಬೇಡಿ. ನೀವು ಎಲ್ಲೇ ಆದ್ರೂ ಕೂಡ ನಮ್ಮ ಪಾದಯಾತ್ರೆಯನ್ನು ಅಡ್ಡಿಪಡಿಸೋದಾದ್ರೆ ಆ ಕ್ಷಣಕ್ಕೆ ಅಲ್ಲೇನೆ ನಮಗೆ ನಾವು ಶಿಕ್ಷೆಯನ್ನು ಕೊಟ್ಕೊಳ್ಳುವಂತ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ನೀವು ಜವಾಬ್ದಾರಿ ಆಗ್ತೀರಿ. ಗುಡಿಸಿ ಬಿಸಾಕುತ್ತೇವೆ, ಎಲ್ಲ ಗುಡಿಸಿ ಬಿಸಾಕುತ್ತೇವೆ. ಸಿದ್ದರಾಮಯ್ಯ ನಮ್ಮ ಹಕ್ಕು ನಮಗೆ ಕೊಡಿ. ಸಿದ್ದರಾಮಯ್ಯ ನಮ್ಮ ಹಕ್ಕು ನಮಗೆ ಕೊಡಿ. ಸಿದ್ದರಾಮಯ್ಯ ನಮ್ಮ ಹಕ್ಕು ನಮಗೆ ಕೊಡಿ. ಇದ್ದರೆ ಪರಕೆಯಿಂದ ಗುಡಿಸಿ ಬಿಸಾಕುತ್ತೇವೆ. ಸಿದ್ದರಾಮಯ್ಯ ನಮ್ಮ ಹಕ್ಕು ನಮಗೆ ಕೊಡಿ. ಇಲ್ಲದಿದ್ದರೆ ನಿಮ್ಮ ಸರ್ಕಾರವನ್ನು ಪರಕೆಯಿಂದ ಗುಡಿಸಿ ಬಿಸಾಕುತ್ತೇವೆ.